ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ನೌಕೋಲಿಂದ ಒಂದು ಮೊಸರು ಹುಳಿ ಮಾಡಿ ತೋರಿಸ್ತೀನಿ ಬನ್ನಿ. ಈ ನೌಕೋಲಿಂದ ಹುಳಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ದಿನಕ್ಕೆ ಒಂದು ದಿವಸ ನಾವು ಮೊಸರು ಊಟ ಮಾಡಿದ್ರೇ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ, ಇವಾಗ ನಾನು ನೌಕೋಲು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದೇ ಎರಡೇ ನಿಮಿಷ ಇದನ್ನು ಬೇಯೋಕ್ಕಿಡೋಣ. ನೋಡಿ, ಇವಾಗ ನೀರು ಕುದಿಯೋಕ್ಕಿಟ್ಟಿದ್ದೀನಿ. ಆ ನೀರಿಗೆ ಹೋಗಿ ಇದನ್ನು ನಾವು ಸ್ವಲ್ಪ ಉಪ್ಪು ಹಾಕಿ ಬೇಯಿಸೋಣ ಬನ್ನಿ. ನೋಡಿ, ಒಂದು ಅರ್ಧ ಚೊಂಬು ನೀರು ಹಾಕಿಬಿಟ್ಟು ನಾನು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಇದ್ರಾಗೆ ಬೇಯಕ್ಕೆ ಬಿಡೋಣ. ಬೇಯಕ್ಕೆ ಬಿಟ್ಟು ಇದಕ್ಕೊಂದು ಮೊಸರು ಹುಳಿಗೆ ನಾವೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೌಕಲ್ದು ಮೊಸರು ಹುಳಿ ಮಾಡೋಕ್ಕೆ ಒಂದು ಸ್ವಲ್ಪ ಇದನ್ನು ಸಣ್ಣದಾಗೆ ಮಸಾಲೆ ರುಬ್ಕೊಂಬರೋಣ. ಒಂದು ಸ್ವಲ್ಪ ಒಂದು ಅರ್ಧ ಹೋಳಲ್ಲಿ ಕಾಲು ಹೋಳಾದರೆ ಸಾಕು. ಕಾಯಿ ಬಿಡಿಸ್ಕೊಂಡು ಈ ಥರ ಹಾಕೋಬೇಕು. ಒಂದು 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಸ್ಪೂನು ಜೀರಿಗೆ, 1 ಸ್ಪೂನು ಅರಿಶಿನ ಪುಡಿ ಹಾಕ್ಕೊಂಬಿಟ್ಟು ಇದನ್ನು ಸ್ಪೂನು ಅರಿಶಿನ ಪುಡಿ, 1 ಸ್ಪೂನು ಜೀರಿಗೆ ಹಾಕಿದ್ದೀನಿ. ಇದನ್ನು ನುಣ್ಣಗೆ ನಾವು ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಅದು ಬೇಯ್ತಾ ಇದೆ. ಒಂದು ಅರ್ಧ ಸ್ಪೂನಷ್ಟು ನಾವು ಇದರಲ್ಲಿ ಉಪ್ಪು ಹಾಕೋಣ. ಉಪ್ಪು ಹಾಕಿಬಿಟ್ಟು ನಾವು ತಿರುವಾಡಿ ಸ್ವಲ್ಪ ಇದನ್ನು ಬೇಯಕ್ಕೆ ಬಿಡೋಣ. ಬೇಯ್ದ ನಂತರ ಮೊಸರು ತೊಗೊಂಡ್ಬಿಟ್ಟು ಒಂದು ಬಟ್ಲು ಮೊಸರು ಹುಳಿ ಮಾಡಿ ನೋಡಿ, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಮಕ್ಕಳಿಗೆಲ್ಲ ಕೊಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಎಲ್ಲರೂ ಮನೆಯಲ್ಲಿ ಡೈಲಿ ಒಂದೊಂದು ಥರ ಮೊಸರಲ್ಲಿ ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಇದು ನೌಕೋಲ್ದು ಒಂದು ಸತಿ ನೀವು ಮಾಡ್ಕೊಂಡು ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಪೇಸ್ಟ್ ಆಗಬೇಕು. ಪೇಸ್ಟ್ ಆದ ನಂತರ ಅದು ಸ್ವಲ್ಪ ಬೇಯಲಿ. ನಾನು ಮೊಸರಲ್ಲಿ ಹೇಗೆ ಮಾಡಿ ಇದನ್ನು ತಿನ್ನೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಒಂದು ಪಾತ್ರೆ ಇಟ್ಕೋಬೇಕು. ಆ ಪಾತ್ರೆಗೆ ಒಂದು ಬಟ್ಲು ಮೊಸರು ತೊಗೊಂಡಿದ್ದೀನಿ ನಾನು. ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ, ಇವಾಗ ಮೊಸರು ಹಾಕಿ ಈ ಮಸಾಲೆ ನಾವು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಇದರಲ್ಲಿ ಹಾಕ್ಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಜಾರ್ ತೊಳೆದ್ಬಿಟ್ಟು ಸ್ವಲ್ಪ ನಾನು ಇದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕೋಕ್ಕೆ ಹೋಗಬೇಡಿ. ಇವಾಗ ಹಾಕ್ಕೊಂಬಿಟ್ಟು ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಮಿಕ್ಸ್ ಮಾಡಿ ಇಟ್ಕೊಂಬಿಟ್ಟು ಅದು ಬೆಂದ ನಂತರ ಇದರಲ್ಲಿ ಹಾಕ್ಬಿಟ್ಟು ನೀವು ಊಟ ಮಾಡಿ ಸಖತ್ತಾಗಿರುತ್ತೆ. ಬೇಸಿಗೆ ಕಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೊಂದು ಚಿಕ್ಕದಾಗಿ ಅದು ಬೇಯಿದ್ರಾಗೆ ಒಂದು ಒಗ್ಗರಣೆನೂ ರೆಡಿ ಮಾಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಬೆಂದಿದೆ ಇದು. ಇದನ್ನು ಸ್ವಲ್ಪ ಬಿಸಿ ಇರುತ್ತಲ್ವ, ಸ್ವಲ್ಪ ಸೋಸ್ಕೊಂಡ್ಬಿಟ್ಟು ನಾವು ಅದು ಮೊಸರು ಹುಳಿಗೆ ಹಾಕೋಣ, ಸೂಪರಾಗಿರುತ್ತೆ. ಉಪ್ಪು ಏನಾದ್ರು ಕಡಿಮೆ ಇದ್ದರೆ ನೋಡಿಬಿಟ್ಟು ಹಾಕ್ಕೊಳ್ಳಿ. ಇದರಲ್ಲಿ ನಾನು ಉಪ್ಪು ಹಾಕಿದ್ದೀನಿ. ಇನ್ನೊಂದು ಸತಿ ನಾವು ಉಪ್ಪು ಟೇಸ್ಟ್ ನೋಡಿಬಿಟ್ಟು ಹಾಕೊಳ್ಳೋಣ. ಇವಾಗ ಇದನ್ನು ನಾನು ಒಂದು ಚಾನಿಗೆ ಬಸಿತೀನಿ ಬನ್ನಿ. ನಾನು ಬಸಿದಿದ್ದೀನಿ ಸ್ವಲ್ಪ, ಇದು ತಣ್ಣಗಾಗಲಿ. ತಣ್ಣಗಾಗಿಂದ ಮೊಸರೊಳಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಇದು. ಒಂದೇ ಒಂದು ನಿಮಿಷ ಬಿಡೋಣ.
ನೋಡಿ, ಸ್ವಲ್ಪ ನಾನು ಎಣ್ಣೆ ಹಾಕೊಂಡ್ಬಿಟ್ಟು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕರಿಬೇವು ಸೊಪ್ಪು ಹಾಕಿದ್ದೀನಿ. ನೋಡಿ, ಇವಾಗ ಬಸ್ತಿರೋದು ನಾನು ನೌಕೋಲು ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ನೀವು ಮೊಸರು ಹುಳಿ ಮಾಡ್ಕೊಂಡ್ರೆ ಸೂಪರಾಗಿರುತ್ತೆ. ನೋಡಿ, ಇದು ಒಗ್ಗರಣೆನೂ ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಖುಷಿಯಾಗಿ ಮಕ್ಕಳು ಊಟ ಮಾಡ್ತಾರೆ. ನೀವು ಬೇಸಿಗೆ ಕಾಲದಲ್ಲಂತೂ ಡೈಲಿ ಮಾಡ್ಕೊಂಡು ತಿಂದರೂ ತಪ್ಪೇನಿಲ್ಲ. ಇವಾಗ ಈ ಮೊಸರು ಹುಳಿ ಇದೆ ಅಲ್ವಾ, ಸೂಪರಾಗಿರುತ್ತೆ. ನೌಕೋಲ್ದು ಹುಳಿ ಮಾಡಿ ನೀವು ತಿಂದು ನೋಡಿ, ಸೂಪರಾಗಿರುತ್ತೆ. ಇವಾಗ ಉಪ್ಪು ಕಡಿಮೆ ಅನಿಸುತ್ತೆ, ನಾನು ಉಪ್ಪು ಹಾಕಿ ಇನ್ನೊಂದು ಸತಿ ನಾನು ತಿರುತ್ತಾ ಇದ್ದೀನಿ. ಇದೇನು ಬೇಯಿಸ್ಬೇಕಂತೇನಿಲ್ಲ, ನೌಕೋಲ್ ಮಾತ್ರ ಬೇಯಿಸ್ಕೊಂಬಿಟ್ಟು ಹಾಕ್ಕೊಂಬಿಟ್ರೆ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಅನ್ನದ ಜೊತೆಗೆ, ಚಪಾತಿ ಜೊತೆಗೆಲ್ಲ ತಿನ್ಬೋದು. ಈ ಮಕ್ಕಳಿಗಂತೂ ಇನ್ನೂ ಖುಷಿಯಾಗಿ ತಿನ್ಕೊತಾರೆ. ಇದು ತುಂಬ ಟೇಸ್ಟಾಗಿರುತ್ತೆ. ಈ ನೌಕೋಲ್ ಮೊಸರು ಹಾಕಿ ಹುಳಿ ಮಾಡಿದ್ದು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.